ನಗರದ ರೌಡಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದ ಉತ್ತರ ವಲಯದ ಡಿಸಿಪಿ ಶಶಿಕುಮಾರ್. ಹೌದು ವೀಕ್ಷಕರೇ, ರೌಡಿ ಶೀಟರ್ ನಾ ಮುಂದು ತಾ ಮುಂದು ಎಂದು ಭಾನುವಾರ ಪೆರಡ್ಗೆ ಬಂದಿದ್ರು. ಬಂದವರೇ ತಮ್ಮ ದೌಲತ್ತು ಬಿಟ್ಟು ಪೊಲೀಸರ ಎದುರು ಕೈಕಟ್ಟಿ ನಿಂತಿದ್ರು. ಇದಕ್ಕೆ ಕಾರಣ ದಕ್ಷ ಪ್ರಾಮಾಣಿಕ ನಗರದ ಉತ್ತರ ವಲಯದ ಡಿಸಿಪಿ ಶಶಿಕುಮಾರ್. ಹೌದು, ಬೆಂಗಳೂರು ಉತ್ತರ ವಲಯದ ಎಲ್ಲಾ ಠಾಣೆಯ ರೌಡಿ ಶೀಟರ್ಗಳನ್ನ ಕರೆಸಿ ವಾರ್ ಮಾಡಿದ್ದಾರೆ. ಅಪರಾಧ ತಡೆಯುವ ನಿಟ್ಟಿನಲ್ಲಿ ಡಿಸಿಪಿ ಅವರು ಸೂಕ್ತ ಕ್ರಮ ಕೈಗೊಂಡಿದ್ದಾರೆ. ಇನ್ನು ನಗರದಲ್ಲಿ ಕಳ್ಳತನ, ದರೋಡೆ, ಅನೈತಿಕ ಚಟುವಟಿಕೆ ಮಾಡುವ ರೌಡಿಗಳಿಗೆ ಬೆವರಿಳಿಯುವ ಹಾಗೆ ಮಾಡಿದ್ದಾರೆ. ಚುನಾವಣೆಗೆ ಡೇಟ್ ಫಿಕ್ಸ್ ಆದ ಹಿನ್ನೆಲೆಯಲ್ಲಿ ಸುಮಾರು 200ಕ್ಕೂ ಹೆಚ್ಚು ರೌಡಿ ಶೀಟರ್ಗಳನ್ನ ಕರೆಸಿ ಶಿಸ್ತಿನ ಕ್ರಮ ಕೈಗೊಂಡಿದ್ದಾರೆ. ಒಟ್ಟಾರೆ ತಮ್ಮ ಅಧಿಕಾರಾವಧಿಯಲ್ಲಿ ಡಿಸಿಪಿ ಶಶಿಕುಮಾರ್ ಅಪರಾಧ ತಡೆಯುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುತ್ತಿರುವುದು ಶ್ಲಾಘನೀಯವಾಗಿದೆ.
ಈ ರೌಡಿ ಪರೇಡಲ್ಲಿ ಕರೆಸಲಾಗಿತ್ತು. ರಾತ್ರಿಯಿಂದ ಅವರ ಮನೆಗಳಿಗೆ ಭೇಟಿ ನೀಡಿ ಅವರ ಪೂರ್ವಪರ ವಿಚಾರಣೆ ಮಾಡಿ ಅವರ ಈಗಿನ ಚಟುವಟಿಕೆ ಏನಿದೆ, ಅವರ ಜೀವನದ ದುಡ್ಕೊಂಡ್ ತಿನ್ಲಿಕ್ಕೆ ಯಾವ ದಾರಿನ ಉಪಯೋಗಿಸ್ಕೊಂತಿದ್ದಾರೆ, ಮತ್ತೇನಾದರೂ ಕಾನೂನು ಬಾಹಿರ ಅಥವಾ ಅಕ್ರಮ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದಾರೆ, ಇದೆಲ್ಲನೂ ನಿನ್ನೆ ರಾತ್ರಿಯಿಂದ ವಿಶೇಷ ರಾತ್ರಿ ಗಸ್ತನ್ನು ಮಾಡಿ ನಮ್ಮೆಲ್ಲ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಒಟ್ಟು 800 ಜನ ಇವತ್ತು ಕರೆದುಕೊಂಡು ಬಂದಿದ್ದಾರೆ. ಮುಖ್ಯವಾಗಿ ನಾವು ಅವರಿಗೆ ಚುನಾವಣಾ ಹಿನ್ನೆಲೆಯಲ್ಲಿ ಕರೆಸಲಾಗಿದೆ. ಏಪ್ರಿಲ್ 18ರಂದು ನಮ್ಮ ಉತ್ತರ ಲೋಕಸಭಾ ಕ್ಷೇತ್ರದ ನೋಡಲ್ ಆಫೀಸರ್ ಇದ್ದೀನಿ ನಾನು. ಅದರ ಹಿನ್ನೆಲೆಯಲ್ಲಿ ನಮ್ಮ ಭಾಗದಲ್ಲಿ ಬರುವಂಥ ಎಲ್ಲ ಕಾನೂನು ಬಾಹಿರ ಚಟುವಟಿಕೆಗಳು ತೊಡಗಿಕೊಂಡಿರುವಂಥವ್ರನ್ನ ಇವತ್ತು ಕರೆಸಲಾಗಿತ್ತು. ಚುನಾವಣೆಯಲ್ಲಿ ಇವರು ತುಂಬಾ ಮಸಲ್ ಪವರ್ ಅಂತ ಏನು ಹೇಳ್ತೀವಿ, ಆ ರೀತಿ ಇವರ ಒಂದು ಕ್ರಿಮಿನಲ್ ಹಿನ್ನೆಲೆಯನ್ನ ಇವರು ಅಸ್ತ್ರವಾಗಿಟ್ಕೊಂಡು, ನಾನು ಕೊಲೆ ಕೇಸ್ ಆರೋಪಿ ಇದ್ದೀನಿ, ನನ್ನ ಮೇಲೆ 307 ಕೇಸಸ್ ಇದೆ, ನಾನು ರಾಬರಿ ಕೇಸಸ್ ಅಲ್ಲಿ ಇದ್ದೀನಿ, ನಾನು ರೌಡಿ ಶೀಟರ್ ಇದ್ದೀನಿ ಅಂತೆಲ್ಲ ಹೇಳ್ಬಿಟ್ಟು ಸಾರ್ವಜನಿಕರಿಗೆ ಎದುರಿಸುವಂತ ಪ್ರಯತ್ನ ಕೆಲವು ಸಂದರ್ಭದಲ್ಲಿ ಮಾಡಿರೋದನ್ನು ನಾವು ನೋಡಿದ್ದೀವಿ. ಸಾರ್ವಜನಿಕರು ಇವ್ರ ಹತ್ರ ಯಾಕೆ ಸುಮ್ಮನೆ ಇವ್ರು ಹೇಳಿದ್ರೆ ವೋಟ್ ಹಾಕ್ಬಿಡೋಣ, ಅಥವಾ ಇವರು ಯಾರಿಗೆ ಹೇಳ್ತಾರೋ ಅವ್ರಿಗೆ ವೋಟ್ ಹಾಕೋಣ, ಇವರು ಅಕಸ್ಮಾತ್ ವೋಟಿಂಗ್ ಮಾಡಲೇಬೇಡಿ ಅಂತಂದ್ರೆ ವೋಟಿಂಗಿಂದ ದೂರ ಉಳಿದ್ಬಿಡೋಣ ಅನ್ನೋ ಒಂದು ಭೀತಿ ಕೆಲವು ಸಂದರ್ಭದಲ್ಲಿ ಕೆಲವ್ರಿಗೆ ಇರ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದರ ಹಿನ್ನೆಲೆಯಲ್ಲಿ ಇಲ್ಲಿ ಕರೆಸ್ಬಿಟ್ಟು ಯಾವುದೇ ರೀತಿ ಚುನಾವಣಾ ಚಟುವಟಿಕೆಗಳಲ್ಲಿ ಸಾರ್ವಜನಿಕರಿಗೆ ಎದುರಿಸುವಂತ ಕೆಲಸ ನೀವು ಮಾಡಂಗಿಲ್ಲ ಅಂತ ಹೇಳಿದ್ದೀವಿ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಬಸವ ಜಯಂತಿ ಬರ್ತಾ ಇದೆ, ಅಂಬೇಡ್ಕರ್ ಜಯಂತಿ ಬರ್ತಾ ಇದೆ, ರಂಜಾನ್ ಹಬ್ಬ ಬರ್ತಾ ಇದೆ.
ಹಾಗೂ ಹಲವಾರು VIPಗಳು ಚುನಾವಣೆ ಹಿನ್ನೆಲೆಯಲ್ಲಿ ಬರೋರಿದ್ದಾರೆ. ಆ ಎಲ್ಲ ಸಂದರ್ಭಗಳಲ್ಲಿ ಕಾನೂನು ರೀತಿಯಲ್ಲಿ ಯಾವುದೇ ಸಾರ್ವಜನಿಕರಿಗೆ, ಶಾಂತಪ್ರಿಯರ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ನಡವಳಿಕೆ ನಿಮ್ದು ಇರಬೇಕು ಅಂತಂದು ಎಚ್ಚರಿಕೆ ನೀಡಲಾಗಿದೆ. ಇದನ್ನು ಹೊರತುಪಡಿಸಿ ಯಾರ್ಯಾರು ಸ್ವಲ್ಪ ಗಂಭೀರ ಪ್ರಕರಣಗಳಲ್ಲಿರುವಂಥ ರೌಡಿ ಶೀಟರ್ಸ್ ಇದ್ದಾರೆ, ಅವ್ರ ಮೇಲೆ ನಾವು CRPCಡಿಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಪ್ರಕರಣಗಳಲ್ಲಿ ದಾಖಲಿಸಿಕೊಂಡು ಅವ್ರನ್ನ ಉತ್ತಮ ಗುಣನಡತೆಗಾಗಿ ಬೈಂಡಿಂಗ್ ಓವರ್ ಮಾಡಿಸ್ಕೊತಾ ಇದ್ದೀವಿ. ಕೆಲವು ಬಹಳ ರೋಗ್ಸ್ ಇರುವಂಥವ್ರು, ರೌಡಿ ಶೀಟರ್ಸ್ ಯಾರನ್ನ ಮುಂಜಾಗ್ರತಾ ಕ್ರಮವಾಗಿ ಪ್ರಕರಣಗಳಲ್ಲಿ ಬೈಂಡ್ ಓವರ್ ಮಾಡೋದ್ರಿಂದ ಅವ್ರ ಚಟುವಟಿಕೆ ನಿಲ್ಲಲ್ಲ ಅಂಥವ್ರ ಮೇಲೆ ನಾವು ಗೂಂಡಾ ಆಕ್ಟು ಮತ್ತೆ ಗಡೀಪಾರನ್ನು ಕೂಡ ಜಾರಿ ಮಾಡಲಿಕ್ಕೆ ಕ್ರಮ ತಗೋತಾ ಇದ್ದೀವಿ. ಒಟ್ಟಾರೆಯಾಗಿ ನಾನು ಇಲ್ಲಿ ಸಾರ್ವಜನಿಕರಿಗೆ ಮನವಿ ಮಾಡುವಂಥದ್ದು, ಯಾವುದೇ ಸಂದರ್ಭದಲ್ಲಿ ನಿಮ್ಗೆ ಯಾರೇ ಬಂದು ಬೆದರಿಕೆ ಹಾಕುವಂಥದ್ದು, ಅದು ಚುನಾವಣೆಗಿರಲಿ ಅಥವಾ ಬೇರೆ ಸಂದರ್ಭದಲ್ಲಿರಲಿ, ಆ ಥರ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಸ್ಥಳೀಯ ಪೊಲೀಸ್ ಠಾಣೆಗೆ ಹೋಗ್ಬಿಟ್ಟು ನಮ್ಮ ಅಧಿಕಾರಿಗಳಿಗೆ ಮಾಹಿತಿ ನೀಡಿ. ಅಕಸ್ಮಾತ್ ಯಾರಾದರೂ ಸ್ಪಂದಿಸೋದು ವಿಳಂಬ ಮಾಡಿದ್ರು ಅಥವಾ ಅಧಿಕಾರಿಗಳು ಸಿಗಲಿಲ್ಲ ಅಂತಂದ್ರೆ ಆ ಸಂದರ್ಭದಲ್ಲಿ ಮತ್ತೆ ಮೇಲಧಿಕಾರಿಗಳು ನನ್ನ ಸೇರಿದಂತೆ ಎಲ್ಲರನ್ನೂ ಸಂಪರ್ಕ ಮಾಡಿಬಿಟ್ಟು ಈ ತರ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಇರುವಂತವ್ರ ಬಗ್ಗೆ ಒಂದು ಒಳ್ಳೆ ರೀತಿಯಲ್ಲಿ ಕಾನೂನು ರೀತಿ ಕ್ರಮ ಕೈಗೊಳ್ಳಲಿಕ್ಕೆ ನಮಗೆ ಸಹಕಾರ ಮಾಡಿ ಅಂತ ವೆಪನ್ಸು, ಈಗ ವೆಪನ್ಸ್ ಅಂದ್ರೆ ಆಸ್ ಸಚ್ ಫೈರ್ ಆರ್ಮ್ಸ್ ಆ ಥರದ್ದೇನು ಸೀಸ್ ಆಗಿಲ್ಲ. ಅವ್ರ ಮನೆಗಳು ಸರ್ಚ್ ಮಾಡಿದಾಗ ಕೆಲವು ಈ ಮಾರಕಾಸ್ತ್ರಗಳ ಟೈಪ್ ಇರುವಂತದ್ದು ಕಂಡು ಬಂದಿದೆ. ಅದು ಯಾವ ಕಾರಣಕ್ಕೆ ಇಟ್ಕೊಂಡಿದ್ದಾರೆ ಅನ್ನೋದು ನಾವು ಪ್ರತ್ಯೇಕವಾಗಿ ಕೇಸ್ ವೈಸ್ ಪರಿಶೀಲನೆ ಮಾಡಿ ಅಂತ ಹೇಳಿದ್ವಿ. ಕೆಲವು ಮಚ್ಚುಗಳು, ಈ ಲಾಂಗ್ ಟೈಪ್ ಇರುವಂಥವು ಮಚ್ಚುಗಳು ಮತ್ತೆ ಕೆಲವು ಲಾಂಗ್ ಟೈಪ್ ಇರುವಂಥವನ್ನ ಕೆಲವು ವಶಪಡಿಸ್ಕೊಂಡಿದ್ದಾರೆ. ಅದು ಯಾವ ಉದ್ದೇಶಕ್ಕೆ ಇಟ್ಕೊಂಡಿದ್ರು ಅನ್ನೋದನ್ನ ನಾವು ಪರಿಶೀಲನೆ ಮಾಡಿ. Thank you sir.